ಸೊ ಸುಮಾರು ಜನ ಹಿಂಗೊಂದು ಪಾಸಿಂಗಲ್ಲಿ ಏನೋ ಬೈತಾ ಇದ್ದಾರಲ್ಲ ಅನ್ನೋ ಥರ ರಿಯಾಕ್ಷನ್ ಕೊಡ್ಕೊಂಡು ಹೋದ್ರು ಸರ್.
ಎಲ್ಲ ಕುಂದಾಪುರ ಕನ್ನಡದ ಬೈಗಳನ್ನು ಸೇರಿಸಿ ಒಂದು ಹತ್ತು ಹದಿನೈದು ನಿಮಿಷ ಬಾಯಿಗೆ ಬಂದಂಗೆ ಬೈದು.
ಕೆಲಸ ಹೆಂಗೆ ಕೊಡ್ಬೇಕು ನೀನು ಅಂತಂದರೆ ಕೆರ್ಕೊಳಕ್ಕೆ ಪುರ್ಸೊತ್ತಿರಬಾರ್ದು, ಆ ಥರ ಕೆಲಸ ಕೊಡಬೇಕು.
ಯಾವಾಗಲೂ ನಾನು ಒಂದು ಸ್ವಲ್ಪ ಬ್ರೈಟಾಗಿ ಕಂಡ್ಬಿಟ್ಬಿಟ್ರೆ ಸಾಕು, ಇವನೇನು ಹೊಡಿತಾನ ಗುರು ಅಂತ ಅನ್ಸುತ್ತೆ ಎಲ್ಲರಿಗೂ.
ಉಳಿದವ್ರ ಕಂಡಂತೆ ಬರೀ ಎಂಟು ದಿವಸದಲ್ಲಿ ಟೈಪ್ ಮಾಡಿದ್ದ ಅವನು ಇಡೀ ಸಿನಿಮಾನ.
Wow.
ಅವತ್ತು ಉಳಿದವರು ಕಂಡಂತೆಗೂ ಅದೇ ಡೈಲಾಗ್ ಹೊಡೆದಿದ್ದ, ಇವತ್ತು ಲಾಫಿಂಗ್ ಬುದ್ಧಾಗೂ ಅದೇ ಡೈಲಾಗ್ ಹೊಡೆದಿದ್ದ.
ರಕ್ಷಿತ್ ಶಾರ್ಟ್ ಫಿಲ್ಮ್ ಟೈಮಲ್ಲೇ ಪರಮ ಸ್ಟುಡಿಯೋಸ್ ಅಂತ ಅಂದ್ಕೊಂಡು ಒಂದು ಇಟ್ಟಿದ್ದ.
ಹ್ಮ್
ಅದು ಇಷ್ಟು ದೊಡ್ಡದಾಗುತ್ತೆ ಅಂತ ಅವನಿಗೂ ಗೊತ್ತಿತ್ತಲ್ಲ, ಗೊತ್ತಿಲ್ಲ.
ಕರೆದ್ಬಿಟ್ಟು ಈ ಪಿಕ್ಚರ್ ನೀನ್ ಮಾಡ್ತಾ ಇದ್ದೆ, ನೀನೇ ಹೀರೋ ಅಂದ. ನಾನಾ ಅಂದೆ.
ಸಿ ಎಮ್ ಅವರು ಮಿಸ್ಟೇಕ್ ಮಾಡ್ಕೊಂಡು ಪ್ರಮೋದ್ ಶೆಟ್ಟರು ಸುಮಾರು ಕೇಸ್ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಅವ್ರಿಗೊಂದು ಕೊಟ್ಬಿಡೋಣ ಈ ಸಲ ಅನ್ನೋ ಥರ ಆಗ್ಬಿಡುತ್ತೆ ಈ ಸಲ ಅಂತ.
ಮಗನೇ ಏರಿಸ್ತಾ ಇದೆ, ಇಳ್ಸಕ್ಕಾಗಲ್ಲ ಬಾ ನೋಡ್ತೀನಿ ಅಂತ.
ದುರಾಂಕಾರ ಗಾಂಚಲಿ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Manu and welcome to Kadakk Cinema. ಇವತ್ತು ನನ್ನ ಜೊತೆ ನನ್ನ ಶೋ ಅಲ್ಲಿ ಕನ್ನಡದ ಪ್ರಾಮಿಸಿಂಗ್ ಅಸೆಟ್, ಅಸಿಸ್ಟೆಂಟ್ ಡೈರೆಕ್ಟರ್ ಇಂದ ಪ್ಯಾನ್ ಇಂಡಿಯಾ ಸ್ಟಾರ್ ಆಗುವಂತಹ ಫೆನೋಮಿನಲ್ ಜರ್ನಿ ಇರುವಂತಹ ನಮ್ಮ ಸ್ಟಾರ್ Rishab Shetty ಅವರಿದ್ದಾರೆ. Sir, welcome to show.
Thank you.
ಹಾಗೆ ಸಿಕ್ಕಾಪಟ್ಟೆ ಟ್ಯಾಲೆಂಟೆಡ್ ಆರ್ಟಿಸ್ಟ್, ಇವ್ರನ್ನ ತುಂಬಾ ವಿಭಾಗದಲ್ಲಿ ಈಗಾಗಲೇ ನೋಡಿರ್ತೀರ, ಬಟ್ ಈಗ ಫುಲ್ ಫ್ಲೆಡ್ಜ್ ಹೀರೋ ಆಗಿ ಬರ್ತಿದ್ದಾರೆ ನಮ್ಮ Pramod Shetty sir. Pramod Shetty sir, welcome to show.
ನಮಸ್ಕಾರ.
ಹಾಗೆ ಗಂಟು ಮೂಟೆ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ರಿಮಾರ್ಕಬಲ್ ಆಗಿ ಆಕ್ಟ್ ಮಾಡಿದಂತಹ ತೇಜು ಬೆಳವಾಡಿ ಅವರಿದ್ದಾರೆ. Welcome to show ma'am. Rishab Shetty sir ಅಂತೂ ಸಿಕ್ಕಿ ತುಂಬ ದಿನನೇ ಆಗೋಗಿತ್ತು. ನಾನು ಲಾಸ್ಟ್ ಟೈಮ್ ನಿಮ್ಮನ್ನು ಮೀಟ್ ಮಾಡಿದ್ದೆ.
ಹೌದು,
ಸೊ ಈ ಒಂದು ಕೊಲಾಬ್ರೇಷನ್ ಇದೆಯಲ್ಲ, ಇದು ನೋಡೋದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ. ಅಂದರೆ ಒಂದು ಕ್ರೆಡಿಬಿಲಿಟಿ ವ್ಯಾಲ್ಯೂ ಅಂತ ಮಾತಾಡ್ತೀವಲ್ಲ ನಾವು, ಅಂದರೆ ಒಂದು ಸಿನಿಮಾಗೆ ಜನನ ಕರ್ಸೋದಕ್ಕೆ ಇಲ್ಲ ಜನ ಬರೋದಕ್ಕೆ ನಂಬಿಕೆ ಇಡೋದಕ್ಕೆ ಒಂದು ಕ್ರೆಡಿಬಿಲಿಟಿ ವ್ಯಾಲ್ಯೂ ಇರುತ್ತೆ. ಈ ಅಸೋಸಿಯೇಷನ್ ಪ್ರತಿ ಸಲ ನೋಡಿದಾಗಲೂ ಇಲ್ಲ ಇವ್ರೇನೋ ಮಾಡ್ಯಾರೇನೋ ನಂಬಿಕೆಲೇ ಬರ್ತೀವಿ. ಆ ಅಸೋಸಿಯೇಷನ್ ಬಗ್ಗೆ ಏನು ಮಾತಾಡ್ತೀರಾ?
<laughs> ಹಾಗೇನಿಲ್ಲ, ಇದು ಈ ಥರನೇ ಅಸೋಸಿಯೇಟ್ ಆಗಬೇಕನ್ನೋ ಥರದ ಥಾಟಲ್ಲ. ಪ್ರಮೋದ್ ನಾನು ಕಾಲೇಜ್ ಡೇಸಿಂದನೂ ಥಿಯೇಟ್ರಲ್ಲಿ ಒಟ್ಟಿಗೆ ಇದ್ವಿ. ರಂಗಸೌರಭ ಅನ್ನೋ ನಮ್ಮ ಥಿಯೇಟ್ರ್ ಗ್ರೂಪ್ ಇದೆ.
ಓಕೆ.
ಸೊ ಅಲ್ಲಿಂದ ನಾವಿಬ್ಬರು ಪರಿಚಯ ಆಗಿದ್ದು, ಮೀಟ್ ಆಗಿದ್ದು ಎಲ್ಲವೂ ಕೂಡ. ದೋ ನಾವೆಲ್ಲ ಒಂದೇ ಊರವರಾದರೂ ಕೂಡ ನಾನು ಬೆಂಗಳೂರಿಗೆ ಬಂದು ಇಲ್ಲಿ ಬಿ ಎಚ್ ಎಸ್ ಕಾಲೇಜಲ್ಲಿ ಡಿಗ್ರಿ ಜಾಯ್ನ್ ಆದಾಗಲೇ ಪರಿಚಯ ಆಗಿರೋದು.
ಹ್ಞೂ
ಅದು ನಾಟಕದಿಂದ. ಫಸ್ಟ್ ಇಯರ್ಲಿ ಇದ್ದಾಗೆಲ್ಲ ಕೇಳ್ತಾ ಇದ್ವಿ. ಸೆಕೆಂಡ್ ಇಯರ್ ನಾನು ಜಾಯ್ನ್ ಆದೆ, ಆವಾಗ ಇನ್ನೂ ಪರಿಚಯ ಆದ್ವಿ.
ಹ್ಞೂ
ಸೊ ಅಲ್ಲಿಂದ ನಾನು ಕಾಲೇಜಲ್ಲಿ ಇರಬೇಕಾದ್ರೆ ತುಂಬ ಸಿನಿಮಾಗಳನ್ನ ಫಾಲೋ ಮಾಡ್ತಿದ್ದೆ, ಬರಬೇಕಂತಿತ್ತು ನನಗೆ. ಅದೇ ಕಾಲೇಜ್ ಮುಗಿದ ತಕ್ಷಣ ನಾನು ಡೈರೆಕ್ಷನ್ ಡಿಪ್ಲೊಮಾ ಮಾಡಿದೆ, ಒಂದು ಶಾರ್ಟ್ ಟರ್ಮ್ ಕೋರ್ಸನ್ನು ಮಾಡಿದೆ. ಸೊ ಅಲ್ಲಿಂದ ಬಂದು ಮುಂದೆ ಬರ್ತಾ ರಕ್ಷಿತ್ ಜೊತೆಗಿನ ಅಸೋಸಿಯೇಷನ್ನು, ಅದಾದಮೇಲೆ ಒಂದಷ್ಟು ಕ್ಯಾರೆಕ್ಟರ್ಗಳನ್ನ, because ಅವನಿಗೆ ನಾನು ಅಸೋಸಿಯೇಟಾಗಿ ವರ್ಕ್ ಮಾಡ್ತಿದ್ದೆ. ಆ್ಯಂಡ್ ಅವನು ಸ್ಕ್ರಿಪ್ಟನ್ನು ಇಂಗ್ಲೀಷಲ್ಲಿ ಟೈಪ್ ಮಾಡೋದು ಅವನಿಗೆ, ಅವ ತುಂಬ ಫಾಸ್ಟಾಗಿ, ಅಂದರೆ ಉಳಿದವ್ರ ಕಂಡಂತೆ ಬರೀ ಎಂಟು ದಿವಸದಲ್ಲಿ ಟೈಪ್ ಮಾಡಿದ್ದ ಅವನು ಇಡೀ ಸಿನಿಮಾನ, ಎಕ್ಸೆಪ್ಟ್ ಸಮ್ ಸೀನ್ಸ್ ಅಷ್ಟು ಬಿಟ್ಟರೆ, ಚಿಕ್ಕ ಒಂದು ಎರಡು ಮೂರು ಸೀನ್ ಅಷ್ಟೇ.
ವಾವ್. ಓಕೆ. ಹ್ಞೂ
ಅದನ್ನು ಕನ್ನಡಕ್ಕೆ ಬರಿಬೇಕಾದ್ರೆ ನಾನು ಅವನ ಜೊತೆ ಕೂತ್ಕೊಳ್ತಾ ಇದ್ದೆ.
ಓಕೆ <laughs>
ಸೊ ಟ್ರಾನ್ಸ್ಲೇಷನ್, ಆಮೇಲೆ ಕಾ ಚಾಪ್ಟರ್ದು ಕುಂದಾಪುರ ಕನ್ನಡ ಡೈಲಾಗ್ಸಿಗೆ ಕೂತ್ಕೊಳ್ತಿದ್ದೆ.
ಓಕೆ.
ಸೊ ಎಲ್ಲ ಒಂದೇ ಇರ್ತಿತ್ತು, ನಾನು ಅದನ್ನು ಟ್ರಾನ್ಸ್ಲೇಟ್ ಮಾಡಿ ಹೇಳ್ತಾ ಇದ್ದೆ.
ಹ್ಞೂ
ಸೊ ಆಗ ತುಂಬ ಪಾತ್ರಗಳು ಅದರಲ್ಲಿ ಕಾಣಿಸ್ಕೊಳ್ತಾ ಇದ್ವು. ಆ್ಯಂಡ್ ತುಂಬ ಹೊಸ ಮುಖಗಳು ಬೇಕಾಗಿತ್ತು ರಕ್ಷಿತ್ಗೆ.
ಹ್ಞೂ
ಆವಾಗ ನಾನು ಪ್ರಮೋದನ್ನ ಒಂದು ನಾಟಕ ನಡೀತಾ ಇತ್ತು, ಅಲ್ಲಿಗೆ ರಂಗಶಂಕರ ಕರ್ಕೊಂಡು ಹೋಗಿ ಅಲ್ಲಿ ತೋರಿಸಿ ಇವನಿಗೆ ಸಿನಿಮಾಗೆ ಬಾ ಅಂತ ಅಂದ್ಕೊಂಡು, ನಾನು ಸ್ಕೀಮ್ ಇತ್ತು ಅಂದರೆ ಇವನು ಹೆಂಗಾನ ಮಾಡಿ ಇದಕ್ಕೊಂದು ಕಾಸ್ಟ್ ಮಾಡಿಸೋದು ಚೆನ್ನಾಗಿರುತ್ತೆ ಅಂತ.
ಹಾ.
ಅವಾಗ ಇವನು ಅಲ್ಲೇನೋ ಸ್ಟೋರಿ ಹೊಡೆದ ಇವನು, ನಾನು ಇಲ್ಲ ನಾವು ಥಿಯೇಟ್ರು ನಾವು ಅದೆಲ್ಲ ಮಾಡಲ್ಲ ನಾವು ಅನ್ನೋ ಥರದಲ್ಲಿ ಭಾಳ ಹೊಡೆದಾಗೆಲ್ಲ ಹೇಳ್ದ ಇವನು. ಸೊ ನಾನು ಚೆನ್ನಾಗಿ ಕೊಟ್ಟೆ ಇಷ್ಟಲ್ಲೇ. ಅಲ್ಲಿ ಯಾವುದೊಂದು ಬೇಕ್ರಿ ಹತ್ರ ಟೀ ಕುಡ್ಕೊಂಡು ನಿಂತಿದ್ವಿ.
ಓಕೆ.
ಸೊ ಸುಮಾರು ಜನ ಹಿಂಗೊಂದು ಪಾಸಿಂಗಲ್ಲಿ ಏನೋ ಬೈತಾ ಇದ್ದಾರಲ್ಲ ಅನ್ನೋ ಥರ ರಿಯಾಕ್ಷನ್ ಕೊಡ್ಕೊಂಡು ಹೋದ್ರು ಸೀದಾ. ಸೊ ಅಲ್ಲಿಂದ ಈ ಒಂದು ಸಿನಿಮಾ ಅಸೋಸಿಯೇಷನ್ ಆಗೋಕ್ಕೆ ಶುರುವಾಯಿತು. ಆ್ಯಂಡ್ ಅದನ್ನು ಮಾಡಿದ್ವಿ. ಆ ಎಕ್ಸ್ಪೀರಿಯನ್ಸ್ನ ಇಟ್ಕೊಂಡು ಅಲ್ಲಿ ಏನು ಸಾಧಕ ಬಾಧಕಗಳಾಯಿತು. ಅದಾದಮೇಲೆ ರಿಕ್ಕಿ ಮಾಡಿದ್ವಿ, ಅಲ್ಲೇನೇನಾಯಿತು.
ಹ್ಮ್
ರಕ್ಷಿತ್ ಶಾರ್ಟ್ ಫಿಲ್ಮ್ ಟೈಮಲ್ಲೇ ಪರಮ ಸ್ಟುಡಿಯೋಸ್ ಅಂತ ಅಂದ್ಕೊಂಡು ಒಂದು ಇಟ್ಟಿದ್ದ.
ಹ್ಮ್
ಅದು ಇಷ್ಟು ದೊಡ್ಡದಾಗುತ್ತೆ ಅಂತ ಅವನಿಗೂ ಗೊತ್ತಿತ್ತು ಎಲ್ಲ ಗೊತ್ತಿಲ್ಲ, ಬಟ್ ಅವನಿಗೊಂದು ಒಂದು ಇದಿತ್ತು, ಯಾವತ್ತೂ ಒಂದು ಒಂದು ಬ್ಯೂಟಿಫುಲ್ ಡ್ರೀಮಲ್ಲಿ ಇರ್ತಾನೆ ಅವನು, ಅಂದರೆ ಹಿಂಗೇನೋ ಮಾಡ್ಬೇಕನ್ನೋ ಒಂದು ಇರುತ್ತೆ ಅವನಿಗೆ.
ಬ್ರಿಲಿಯಂಟ್. ಓಕೆ.
ಸೊ ಅದನ್ನು ಮೇನ್ ಸ್ಟ್ರೀಮಲ್ಲಿ ಸಿನಿಮಾ ಪ್ರೊಡಕ್ಷನ್ ಹೌಸ್ ಮಾಡಿದಾಗ ಕಿರಿಕ್ ಪಾರ್ಟಿ ಹತ್ರಕ್ಕೆ ಬರಬೇಕಾದ್ರೆ ಅದಕ್ಕೆ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಪ್ರಮೋದ್ ಜರ್ನಿ ತೊಗೊಳ್ತಾರೆ. ಅಲ್ಲಿಂದ ನಾನು ಅದು ಮುಗಿತಿದ್ದಾಗೆ ನಾನು Rishab Shetty ಫಿಲ್ಮ್ಸ್ ಅಂತ ಪ್ರೊಡಕ್ಷನ್ ಹೌಸ್ ಶುರು ಮಾಡ್ತೀನಿ.
ಹ್ಮ್ ಹ್ಮ್
ಇಲ್ಲಿ ಮತ್ತೆ ಪುನಃ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮತ್ತೆ ಕಂಟಿನ್ಯೂ ಆಗುತ್ತೆ. ಬಟ್ ಎಲ್ಲ ಸಿನಿಮಾಗಳಲ್ಲೂ ಈ ಆಸ್ಥಾನ ಕಲಾವಿದರ ಥರ ಒಂದು ಪಾತ್ರ ಅದು ಅಚ್ಯುತಣ್ಣ ಮತ್ತು ಪ್ರಮೋದ್ ಶೆಟ್ಟರಿಗೆ ಅದು ಬರಿತಾ ಬರಿತಾ ಸುಮ್ಮನೆ ಹಾಗೆ ಗಿಚ್ಕೊಂಡು ಹೋಗ್ಬಿಡುತ್ತೆ ಸೀದಾ ಪ್ರಮೋದ್ ಶೆಟ್ಟಿ ಅಂತ ಅಚ್ಯುತಣ್ಣ ಅಂತ ಹಿಂಗೆ ಅಂತ ಅನ್ಕೊಂಡು.
ಹ್ಮ್
ಸೊ ಆ ಥರದ ಇದು ಒಂದು ಪ್ಲ್ಯಾಂಡಲ್ಲಿ ನಾರ್ಮಲಿ ಥಿಯೇಟ್ರಿಂದ ಬಂದವ್ರಿಗೆ ನಾವೆಲ್ಲ ತಂಡ ತಂಡವಾಗಿ ಕೆಲಸ ಮಾಡಿ ಅಭ್ಯಾಸ ಆಗಿರುತ್ತೆ, ಅಲ್ಲಿ ಎಲ್ಲ ಕೆಲಸನ ಎಲ್ಲರೂ ಮಾಡ್ತಾ ಇರ್ತೀವಿ.
ಹ್ಮ್
ಸೊ ಅದೇ ರೀತಿ ಒಂದು ಪ್ರಾಸೆಸ್ಸು ಒಂದು ಥಾಟ್ ಪ್ರಾಸೆಸ್ಸು ಹಾಗೆ ಮುಂದುವರ್ಕೊಂಡು ಹೋಯ್ತು.
ಓಕೆ
ಸೊ ಅದು ಇವತ್ತು ಲಾಫಿಂಗ್ ಬುದ್ಧವರೆಗೆ ಬಂದಿದೆ.
ಓಕೆ ಆ್ಯಂಡ್ ನೀವು ನಿಮ್ಮ ಪಾರ್ಟ್ ಆಫ್ the story ಹೇಳಿದ್ರಿ. ಲಾಸ್ಟ್ ಟೈಮ್ ಪ್ರಮೋದ್ ಸರ್ನ ಇಂಟರ್ವ್ಯೂ ಮಾಡ್ಬೇಕಾದ್ರೆ ಅವ್ರ ಪಾರ್ಟ್ ಆಫ್ the story ಹೇಳಿದ್ರು. ಥಿಯೇಟ್ರಿಂದ ಆಚೆ ಬಂದಾದ್ಮೇಲೆ ಈ ಸಿನಿಮಾ ಇದೆ ಮಾಡಪ್ಪ ಅಂತೆಲ್ಲ ಹೇಳಾದ್ಮೇಲೆ ನಾನು ಮಾಡಲ್ಲ, ಥಿಯೇಟ್ರಲ್ಲಿ ಇರ್ತೀನಿ ಅಂದಾಗ ಒಂದಷ್ಟು ನಿಮ್ಮ ಭಾಷೆಯ ಒಂದು ಒಳ್ಳೆಯ
ಹೌದು, ದುರಾಂಕಾರ ಗಾಂಚಲಿ.
ನನಗೆ ಇನ್ನೂ ಜ್ಞಾಪಕ ಇದೆ, ಅವ್ರ ಇಂಟರ್ವ್ಯೂ ಒಂದು ಹತ್ತು ನಿಮಿಷ ಬೈದ ಕಂಟಿನ್ಯೂಸ್ ಆಗಿ.
ಎಲ್ಲ ಎಲ್ಲ ಕುಂದಾಪುರ ಕನ್ನಡದ ಬೈಗಳನ್ನು ಸೇರಿಸಿ ಒಂದು ಹತ್ತು ಹದಿನೈದು ನಿಮಿಷ ಬಾಯಿಗೆ ಬಂದಂಗೆ ಬೈದು ಮುಚ್ಕೊಂಡು ಬಂದ್ ಮಾಡು ಅಷ್ಟೇ ಅಂದ ಶೆಟ್ರು.
ಈಗ ಇದು ಆ್ಯಕ್ಚುಲಿ ಐವತ್ತನೇ ಸಿನಿಮಾ ಅಂತ ಇದೀಗ ಲಾಫಿಂಗ್ ಬುದ್ಧ ಇವ್ರು ಆ್ಯಕ್ಟ್ ಮಾಡಿರೋದು.
ಅಯ್ಯೋ, ಬೈಯೋರು ಒಳ್ಳೇದಕ್ಕೆ ಹೇಳ್ತಾರೆ ಅನ್ನೋ ಗಾದೆ ಮತ್ತೆ ವರ್ಕ್ ಆಗ್ಬಿಟ್ಟಿದೆ.
ಹೌದು, ನನ್ನ ಹತ್ರ ಬೈಸ್ಕೊಂಡ್ರೆಲ್ಲ ಒಳ್ಳೇದಾಗಿದ್ದಾರೆ.
Super sir. Sir, ನಾನು ನಿಮ್ಮ ಇಂಟರ್ವ್ಯೂನ ಗರುಡ ಗಮನ ವೃಷಭವಾಹನ ಮಾಡಿದ್ದೀನಿ, ಹೀರೋ ಮಾಡಿದ್ದೆ, ಆ್ಯಂಡ್ ಹರಿಕತೆ ಎಲ್ಲ ಗಿರಿಕತೆ ಕೂಡ ಮಾಡಿದ್ದೆ. ಆ್ಯಂಡ್ ಯಾವ್ದಾದ್ರು ಆ್ಯಕ್ಟರ್ ಜರ್ನಿನ ವಿಟ್ನೆಸ್ ಮಾಡ್ತಿರ್ತೀವಿ ಅಂತ ಹೇಳ್ತಾರಲ್ಲ, ಅಂದರೆ ತುಂಬ ರೂಟ್ ಲೆವೆಲಿಂದ ಬಂದಿದ್ದಾರೆ, ಎಲ್ಲೋಗಿದ್ದಾರೆ ಅಂತೆಲ್ಲ ಮಾತಾಡ್ತಿರ್ತೀವಿ. Literally I witnessed it. ನಾನು ಅಂದರೆ ಪ್ರತಿ ಫಿಲಮಿಂದ ಫಿಲಮ್ಗೆ ನೀವು ಎವಾಲ್ವ್ ಆಗ್ತಾ ಬಂದಿರೋದು ನೋಡಿದ್ರೆ ನಮಗೊಂಥರ ಹೆಮ್ಮೆ. ಅಂದರೆ ನಮ್ಮ ಕನ್ನಡದ ಮಣ್ಣಿನ ಕಲಾವಿದರೊಬ್ಬರು ಈ ಥರ ಎವಾಲ್ವ್ ಆಗಿದಾರಲ್ಲ ಅಂತ ಅನ್ನೋದು. ಲಿಟ್ರಲಿ ನಾನು ಪ್ರತಿ ಸಿನಿಮಾಗೆ ಬಂದಾಗ್ಲೂ ನೀವು ಡಿಫ್ರೆಂಟ್ ಡೈಮೆನ್ಷನ್ ತೊಗೊಂಡಿರ್ತೀರ, ಮತ್ತೆ ಮುಂದಕ್ಕೆ ಹೋಗ್ತಾನೆ ಇರ್ತೀರ. ಈಗಲೂ ನಿಮ್ಮನ್ನ ನೋಡಿದೆ ಸರ್, ಮತ್ತೆ ಬಿಲ್ಟಪ್ ಆಗಿದ್ರ ಈ ಸಿನಿಮಾಗೆ ಅಂತ ಮಾತಾಡಿದೆ. ಆ್ಯಂಡ್ ತುಂಬ ಕಾನ್ಸ್ಟೆಂಟ್ ಫ್ಯಾಕ್ಟರ್ಸ್ಗಳು ಇಂಡಸ್ಟ್ರಿನಲ್ಲಿ ಇರ್ಬೇಕಾದ್ರೆ ಗ್ರೋಯಿಂಗ್ ಫ್ಯಾಕ್ಟರ್ ಅಂತ ಬರುತ್ತಲ್ಲ, it makes us so proud. So constant ಆಗಿ ನಿಮಗೆ ವರ್ಕ್ ಆಗ್ತಿರೋದು ಏನು ಇದರಲ್ಲಿ?
ಅದು ನನಗೆ ಗೊತ್ತಿಲ್ಲ. ಅಂದರೆ ನಾನು ಕಲಿಬೇಕನ್ನೋದು ತುಂಬ ಇರುತ್ತೆ ನನಗೆ. ಪ್ರತಿಯೊಬ್ಬರ ಜೊತೆ ಕೆಲಸ ಮಾಡ್ದಾಗಲೂ ನಾನು ಕಲಿತಾ ಹೋಗ್ತೀನಿ. ಸಿನಿಮಾ ನಮ್ಮ ಕೆಲಸ ಹೋಗುತ್ತೆ. ಸೊ ನಾವು ಅದಕ್ಕೆ ಸ್ವಲ್ಪ ಓಪನ್ ಆಗಿರಬೇಕು, ತುಂಬ ಖಾಲಿಯಾಗಿರ್ಬೇಕು. ನಾವು ನಾವು ಎಷ್ಟು ಖಾಲಿಯಾಗಿರ್ತೀವಿ ಅಷ್ಟು ನಮಗೆ ಸೇರ್ಕೊಳ್ಳೋಕೆ ಚಾನ್ಸ್ ಇರುತ್ತೆ, ಅದಕ್ಕೊಂದು ಸ್ಪೇಸ್ ಇರುತ್ತೆ. ಕಲಿಯೋ ಪ್ರಾಸೆಸ್ ಯಾವಾಗ ನಿಲ್ಲುತ್ತೆ, I think ಅಲ್ಲಿಗೆ as a film maker, as an actor ನಾವು ನಿಲ್ತೀವಿ ಅಂತ ಅನಿಸುತ್ತೆ, ನಮ್ಮ ಜರ್ನಿ ನಿಲ್ಲುತ್ತೆ ಅಂತ ಅನಿಸುತ್ತೆ.
ಹ್ಮ್
ಅದೇ ಅಂದ್ಕೊಳ್ತೀನಿ ನಾನು. ಮತ್ತು ಸಿನಿಮಾ ಒಂದು ತುಂಬ ದೊಡ್ಡ ಲಕ್ಸುರಿ ಅನ್ನೋ ಫೀಲ್ ಇದೆ. ತುಂಬ ದೊಡ್ಡ ವಿಚಾರ ನಮಗೆ ಸಿನಿಮಾ. ಅದರಲ್ಲೊಂದು ಅವಕಾಶ ಸಿಕ್ಕಿರೋದೇ, ನಾವು ಎಷ್ಟೋ ಜನ ನಮಗಿಂತ ಅದ್ಭುತ ಕಲಾವಿದರು, ಇನ್ನೂ ಚೆನ್ನಾಗಿ ಕಾಣಿಸೋವಂಥವ್ರು, ಟ್ಯಾಲೆಂಟ್ ಇರೋರು ಎಲ್ಲರೂ ಇರ್ತಾರೆ. ಆದರೆ ನಮಗೆ ಯಾಕೊಂದು ಅವಕಾಶ ಸಿಕ್ತು ಅನ್ನೋದು ದೊಡ್ಡ ಯಕ್ಷ ಪ್ರಶ್ನೆ. ಆ ಅವಕಾಶ ಸಿಕ್ಕಿದಾಗ ಹಾಗಾದರೆ ನಮಗೆ, ನನಗೆ ಒಂದು ಇತ್ತು, ತುಂಬ ಫೇಲ್ಯೂರ್ಗಳನ್ನು ನಾನು ನೋಡ್ತಿದ್ದಂಥ ಕಾಲದಲ್ಲಿ ನನ್ನ ಲೈಫಲ್ಲಿ ಬಿಸ್ನೆಸ್ ಆಗ್ಬೋದು, ನನ್ನ ಪರ್ಸ್ನಲ್ ಲೈಫ್ ಆಗ್ಬೋದು, ಆ ಟೈಮಲ್ಲಿ ಕೆಲಸನೇ ಇರ್ತಿರ್ಲಿಲ್ಲ. ತುಂಬ ವರ್ಷ, ಆಲ್ಮೋಸ್ಟ್ ಟೆನ್ ಇಯರ್ಸ್ ನಾನು ಕೆಲಸನೇ ಇಲ್ಲದೆ ಅಲ್ಲಿದ್ದಂಥ ಕಾಲ ಇದೆ. ಆವಾಗ ದೇವ್ರ ಹತ್ರ ಬೇಡ್ಕೊಂಡಿದ್ದು ಒಂದಿತ್ತು, ಕೆಲಸ ಹೆಂಗೆ ಕೊಡ್ಬೇಕು ನೀನು ಅಂತಂದರೆ ಕೆರ್ಕೊಳಕ್ಕೆ ಪುರ್ಸೊತ್ತಿರಬಾರ್ದು, ಆ ಥರ ಕೆಲಸ ಕೊಡಬೇಕು ಅಂತ. ಅಟ್ ಸೇಮ್ ಟೈಮ್ ಒಂದು ಥಾಟ್ ಇತ್ತು, ಅಂದರೆ ಕೆಲಸ ಎಷ್ಟು ಎಷ್ಟು ಕೆಲಸ ಮಾಡ್ತೀನಿ ನಾನು ಅಂತಂದರೆ ನಿನಗೆ ಬೇಜಾರಾದಾಗಾದರೂ ಕೊಟ್ಬಿಡ್ಬೇಕು, ಆಯ್ತು ಈ ಥರ ಕೆಲಸ ಮಾಡ್ತೀನಿ ಏನೋ ಒಂದು ಆಗಲಿ ಏನೋ ಆ ಥರ. ಸೆಟ್ ಸ ಸುಮ್ಮನೆ ತಮಾಷೆಗೆ ಮಾತಾಡ್ತಿದ್ದಿದ್ದು ಹೌದು, ಸೇಮ್ ಟೈಮ್ ಅಷ್ಟೇ ಸೀರಿಯಸ್ ಆಗೂ ಕೂಡ ಒಳಗಡೆ ಥಾಟ್ ಇತ್ತು. ಸೊ ಇವತ್ತು ನನಗೆ ಸಿನಿಮಾ ಅಂತಂದರೆ ನಾನು ವಾಪಸ್ ಅರ್ಲಿ ಮಾರ್ನಿಂಗ್ ನಾನು ಫೋರ್ ಓ ಕ್ಲಾಕ್ ಎದ್ದು ನಾನು ರಾತ್ರಿ ಹತ್ತು ಹನ್ನೊಂದು ಗಂಟೆ ಆದರೂ ನಾನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ನನ್ನ ಎವ್ರಿ ಡೇ ಜರ್ನಿ ಹಂಗೆ ಇರುತ್ತೆ.
ಹ್ಮ್
ಸೊ ಅದು ಏಯ್ಟೀನ್ ಅವರ್ಸ್ ಶೂಟ್ ಆಗಲಿ, ಟ್ವೆಂಟಿ ಫೋರ್ ಅವರ್ಸ್ ಆಗಲಿ, ಸೊ ಫಾರ್ಟಿ ಏಯ್ಟ್ ಅವರ್ಸ್ ಆಗಲಿ, ಲಾಂಗೆಸ್ಟ್ ಶೆಡ್ಯೂಲ್ ಆಗಲಿ, ನನಗೇನು ಡಿಫ್ರೆನ್ಸ್ ಆಗಲ್ಲ. ನನ್ನ ನನ್ನ ಹೆಲ್ತು ಕೂಡ ತುಂಬ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಈ ಕಂಟಿನ್ಯೂಸ್ ಶೂಟ್ ಇದ್ದಾಗ ಶೂಟಿಂಗ್ ಟೈಮಲ್ಲಿ ನನ್ನ ಬೇರೆನೇ ಒಂದು ಎನರ್ಜಿ ಇರುತ್ತೆ.
ಓಕೆ ಓಕೆ
ಸುಮ್ಮನೆ ಮನೇಲಿದ್ದರೆ ಬಿದ್ದಿರ್ತೀನಿ ಸುಮ್ಮನೆ, ಏನು ಪ್ರಗತಿ ಅದನ್ನೇ ಕೇಳ್ತಿರ್ತಾರೆ, ಸೆಟ್ಟಲ್ಲಿ ಆ ರೇಂಜಿಗೆ ಎನರ್ಜಿ ಇರ್ತೀಯ, ಮನೇಲಿ ಈ ಥರ ಕೂತಿರ್ತೀಯಲ್ಲ ನೀನು ಅಂತ.
ಹಾಂ
ಸೊ I think cinema ಅದೊಂದು ದೇವ್ರ ಥರ, ಅದು ಅಷ್ಟು ಎನರ್ಜಿ ಕೊಡುತ್ತೆ ಅಂತ ಅಂದ್ಕೊಳ್ತೀನಿ ನಾನು.
ಹ್ಮ್ ಅಲ್ಲ, ಎನರ್ಜಿ ಮತ್ತೆ ಲಾಂಗ್ ಅವರ್ಸ್ ವರ್ಕಿಂಗ್ದು ನಿಮ್ಗಿಂತ ಮುಂಚೆ ನಾನು ನಿಮ್ಮ ಲೈಟಿಂಗ್ ಡಿಪಾರ್ಟ್ಮೆಂಟ್ ಅವ್ರ ಹತ್ರ ಮಾತಾಡಿರೋದು ಕೇಳಿದ್ದೀನಿ. ಅವ್ರ ಫಿಲಮ್ಮ ಬಿಡಿ ಮಾತಾಡೋ ಆಗಿಲ್ಲ, ಅಷ್ಟು ಕೆಲಸ ತೆಗಿತಾರೆ ತಗೋತಾರೆ ಅಂತ. It's is a good thing sir, of course. And sir, ನಾನು ಅಂದರೆ ಎಲ್ಲ ನಿಮ್ಮ ಫಿಲ್ಮೋಗ್ರಫಿಗಳಲ್ಲಿ ಸಿನಿಮಾಗಳನ್ನ ನೋಡ್ಕೊಂಬಂದ್ರೆ ತುಂಬ ಪೊಲೀಸ್ ಪಾತ್ರಗಳನ್ನೇ ಮಾಡಿದಿರಾ. ಆ್ಯಂಡ್ ಅಫ್ಕೋರ್ಸ್ ಐವತ್ತನೇ ಸಿನಿಮಾದಲ್ಲಿ ಫುಲ್ ಫ್ಲೆಡ್ಜ್ ಹೀರೋ ಕೂಡ ಕಾಣಿಸ್ಕೊಳ್ತಿದ್ದೀರಾ. ಈ ಸಿನಿಮಾದಲ್ಲೂ ಪೊಲೀಸ್ ಪಾತ್ರ ಅಂತ ಫಸ್ಟ್ ಬಂದ ತಕ್ಷಣ ಭರದ್ವಾಜ್ ಅವ್ರಿಗೆ ಏನು ಹೇಳಿದ್ರಿ ನೀವು?
ಇಲ್ಲ ಅಂದ್ರೆ ತುಂಬಾ ಸುಮಾರು ಸಿನಿಮಾ ರಿಜೆಕ್ಟ್ ಮಾಡಿದ್ದೀನಿ ಪೊಲೀಸ್ ಕ್ಯಾರೆಕ್ಟರ್ ಬಂದಿದ್ದು.
ನೂರಾಗಿರೋದು ಹಾಗಾದ್ರೆ.
ಹೌದು ಹೌದು. ಅಂದ್ರೆ ಆ ಕ್ಯಾರೆಕ್ಟ್ರಲ್ಲಿ ಏನಾದ್ರು ಒಂದು ವಿಚಾರ ಇದ್ದಾಗ ಮಾಡೋದಕ್ಕೆ ಖುಷಿ ಆಗುತ್ತೆ. ಬರೀ ಕಾಕಿ ಬಟ್ಟೆ ಹಾಕು, ಬರೀ ಇನ್ವೆಸ್ಟಿಗೇಷನ್ ಮಾಡು, ಅದೇ ಲಾಟಿ ಅದೇ ಡೈಲಾಗು, ಎಲ್ಲ ಪಿಕ್ಚರಲ್ಲೂ ಒಂದೇ ಡೈಲಾಗ್ ಹೊಡೆದ್ರು ನಡೆಯುತ್ತೆ. ಸೊ ಆ ಆ ಥರ ಆಗ್ಬಿಟ್ರೆ ನಾನು ಮೊನೋಟನಸ್ ಆಗ್ಬಿಟ್ರೆ.
ಇಲ್ಲ ಇಲ್ಲ ಸಾರಿ ಟು ಇಂಟ್ರಪ್ಟ್, ಕಂಟಿನ್ಯೂ ಮಾಡ್ತಾರೆ. ಲಾಸ್ಟ್ ಇಯರ್ ಒಂದು ಇನ್ಸಿಡೆಂಟ್ ನಡೀತು. ಸೊ ಆ ವರ್ಷ ಇವರು ಮುಖ್ಯಮಂತ್ರಿಗಳದ್ದು ಚಿನ್ನದ ಪದಕ ಕೊಡ್ತಾರೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ. ಮಿನಿಸ್ಟ್ರ್ ಏನಾದರೂ ಸಿ ಎಮ್ ಏನಾದರೂ ಮಿಸ್ಟೇಕ್ ಮಾಡ್ಕೊಂಡು ಪ್ರಮೋದ್ ಶೆಟ್ಟರು ಸುಮಾರು ಕೇಸ್ ಹ್ಯಾಂಡಲ್ ಮಾಡ್ತಾ ಇದ್ದಾರೆ, ಅವ್ರಿಗೊಂದು ಕೊಟ್ಬಿಡೋಣ ಈ ಸಲ ಅನ್ನೋ ಥರ ಆಗ್ಬಿಡುತ್ತೆ ಈ ಸಲ ಅಂತ. ಪ್ಲೀಸ್ ಕಂಟಿನ್ಯೂ ಶೆಟ್ರೆ.
ಎಸ್,
ಸೊ ಆ ಕ್ಯಾರೆಕ್ಟ್ರಲ್ಲಿ ಏನಾದ್ರು ಎಸೆನ್ಸ್ ಇದ್ರೆ ಮಾಡಲ್ಲ ಅಂತ ನಾನೇನು ಹೇಳಲ್ಲ. ಯಾಕಂದ್ರೆ ಇನ್ನೊಂದೇನು ಅಂದ್ರೆ ಆ ಕಾಕಿ ಬಟ್ಟೆ ಹಾಕಿದಾಗಲೇ ಅದೊಂದು ಕದರ್ ಬಂದ್ಬಿಡುತ್ತೆ ಬಾಡಿ ಒಳಗಡೆ. ಅದು ಅವರು ಹೆಂಗ್ ಫೀಲ್ ಮಾಡ್ತಾರಲ್ಲ ಪೊಲೀಸವರು, ಆ ಥರ ಫೀಲ್ ಮಾಡಕ್ ಶುರು ಮಾಡ್ಬಿಡ್ತೀವಿ ನಾವು. ಬಟ್ ಇಲ್ಲಿ ಕಾನ್ಸ್ಟೇಬಲ್ ಕ್ಯಾರೆಕ್ಟರ್ ಫಸ್ಟ್ ಟೈಮ್ ಮಾಡಿದ್ದು ನಾನು. ಹೆಡ್ ಕಾನ್ಸ್ಟೇಬಲ್ ಆಗಲಿ ಕಾನ್ಸ್ಟೇಬಲ್ ಕ್ಯಾರೆಕ್ಟರೇ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಇದುವರೆಗೂ ನನ್ನ ಹೈಟು ನನ್ನ ವೆಯ್ಟಿಗೆ ಎಲ್ಲರೂ ದೊಡ್ಡ ದೊಡ್ಡ ಆಫೀಸರ್ಸ್ ಕ್ಯಾರೆಕ್ಟರ್ಗಳನ್ನೇ ಕೊಟ್ಟಿರೋದು. ಅಂದರೆ ಲೀಸ್ಟ್ ಫ್ರಮ್ ಅಟ್ಲೀಸ್ಟ್ ಇನ್ಸ್ಪೆಕ್ಟ್ರಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗಿದ್ದೀವಿ, ಸಿಂಗಲ್ ಸ್ಟಾರು ಡಬಲ್ ಸ್ಟಾರು ಆ ಥರ. But first time constable character plus ಈ ಕ್ಯಾರೆಕ್ಟ್ರಲ್ಲಿ ನಿಮ್ಗೆ ಕಂಪ್ಲೀಟ್ ಡಿಫ್ರೆನ್ಸ್ ಇದೆ. ಅಂದರೆ ಪೊಲೀಸ್ ಅವ್ರಿಗೆ ಏನು ಗತ್ತಿರುತ್ತೆ, ಏನು ಆವಾಜ್ ಹಾಕ್ತಾರೆ, ಏನು ಕೂಗಾಡ್ತಾರೆ, ಕಿರ್ಚಾಡ್ತಾರೆ ಅಂತ ಎಲ್ಲರೂ ಅನ್ಕೋತಾರೆ. ಅದಕ್ಕೆ ಇನ್ನೊಂದು ಫೇಸು ಇದೆ ಅಂತ ತೋರ್ಸೋಕೆ ಹೊರಟಿದ್ರು ಭರತ್ರು. ಸೊ ನಂಗೆ ಚಾಲೆಂಜಿಂಗ್ ಅನ್ನಿಸ್ತು ಈ ಕ್ಯಾರೆಕ್ಟರ್. ಯಾಕಂದರೆ ಯಾವಾಗಲೂ ನಾನು ಒಂದು ಸ್ವಲ್ಪ ಬ್ರೈಟಾಗಿ ಕಂಡ್ಬಿಟ್ಬಿಟ್ರೆ ಸಾಕು, ಇವನೇನು ಹೊಡಿತಾನ ಗುರು ಅಂತ ಅನ್ಸುತ್ತೆ ಎಲ್ಲರಿಗೂ. ಸೊ ಅಂಥದ್ರಲ್ಲಿ ನನ್ನನ್ನು ಇಟ್ಕೊಂಡು ಇಷ್ಟು ಸಾಫ್ಟ್ ಕ್ಯಾರೆಕ್ಟರ್ ಪ್ಲೇ ಮಾಡಿಸ್ತೀನಿ ಅನ್ನೋದು ನನಗೆ ನನ್ನೇ ನಾನೇ ಒಂದು ಚಾಲೆಂಜ್ ಹಾಕೊಂಡೆ. ಅಂದರೆ ರಂಗಭೂಮಿಯಿಂದ ಬಂದಿರೋದ್ರಿಂದ ನಮ್ಗೆ ಇದು ಆಗತ್ತಾ ಆಗಲ್ವಾ ನೋಡೇ ಬಿಡ್ಬೇಕಲ್ಲ ಒಂದು ಕೈ ಅಂತ ಅನಿಸ್ತಾ ಇರುತ್ತೆ ಯಾವಾಗಲೂ ಯಾವ್ದಾದ್ರು ಒಂದು ಪಾತ್ರ ಬಂದಾಗ. ಸೊ ಅದನ್ನ ಚಾಲೆಂಜಿಂಗ್ ಆಗಿ ಕೊಟ್ಟಿದ್ದಕ್ಕೆ ಅಗೇನ್ I told S. ಅಂದರೆ ಬೇರೆ ಮಾತಿರಲಿಲ್ಲ ಆ್ಯಂಡ್ ಎಸ್ ಅನ್ನೋಕ್ಕೂ ಪುರ್ಸೋತಿರ್ಲಿಲ್ಲ. ಫೋನ್ ಮಾಡಿ ಕರೆದ, ಕರೆದ್ಬಿಟ್ಟು ಈ ಪಿಕ್ಚರ್ ನೀನು ಮಾಡ್ತಾ ಇದ್ದೆ, ನೀನೇ ಹೀರೋ ಅಂದ. ನಾನಾ ಅಂದೆ. ಅಲ್ಲ, ನನ್ನ ಮೇಲೆ ನಂಬ್ಕೊಂಡು ಇಷ್ಟೊಂದು ದುಡ್ಡು ಆಗ್ತಾ ಇದೆಯಲ್ಲ, ಯಾಕೆ ಚಿಕ್ಕ ಸ ಅಂದರೆ ಈ ಫೆಸ್ಟಿವಲ್ಗೆ ಮಾಡೋದು ಸಿನಿಮಾ ಥರದ್ದು ಒಂದು ಸಣ್ಣ ಬಡ್ಜೆಟಿನ ಸಿನಿಮಾ ಅಲ್ಲ ಇದು, ಕಮರ್ಷಿಯಲ್ ಸಿನಿಮಾಗಿಂತ ದೊಡ್ಡ ಬಡ್ಜೆಟಲ್ಲಿ ನಡೀತಾ ಇತ್ತು. ಸೊ ಇದಕ್ಕೆ ನನ್ನನ್ನು ಹೀರೋ ಮಾಡ್ತೀಯ ಅಂತ ಕೇಳಿದಾಗ ನಿನ್ ಮೇಲೆ ಯಾವ ದುಡ್ಡು ಹಾಕ್ತಾನೆ, ಹೋಗಲ್ಲ ಈ ಕತೆ ಮೇಲೆ ದುಡ್ಡು ಹಾಕ್ತಾ ಇದೆ ಮಾಡು ಅಂತ. ಸೊ ಹಂಗೆ
ಅಲ್ಲ, ಅದು ಅದು ಅಂದರೆ ನಿಮಗೆ ಪೊಲೀಸ್ ಅನ್ನೋದು ಕಥೆಯ ತಿರುವುಗಳಿಗೋಸ್ಕರ ಮಾತ್ರ.
ಹ್ಮ್
ನಾನೊಬ್ಬ ಕಾನ್ಸ್ಟೇಬಲ್ ಅನ್ನೋದು. ಈ ಈ ಸಿನಿಮಾ ಲಾಫಿಂಗ್ ಬುದ್ಧ ಅನ್ನೋ ಸಿನಿಮಾ ಒಬ್ಬ ಒಂದು ಬ್ಯೂಟಿಫುಲ್ ಹ್ಯೂಮನ್ ಬೀಯಿಂಗ್, ಒಂದು ಅದ್ಭುತ ವ್ಯಕ್ತಿಯ ಬಗ್ಗೆ ಇರುವಂಥ ಸಿನಿಮಾ. ಗೋವರ್ಧನ್ ಅನ್ನುವಂಥ ಒಬ್ಬ ಬ್ಯೂಟಿಫುಲ್ ಮನುಷ್ಯನ ಬಗ್ಗೆ ಇರುವಂಥ ಒಂದು ಸಿನಿಮಾ ಅದು.
ಹ್ಮ್ ಹ್ಮ್
ಕಥೆಯ ತಿರುವುಗೋಸ್ಕರ ಪೊಲೀಸು ಅವೆಲ್ಲ ತೊಗೊಂಬಂದಿದೆ. It is about laughing Buddha, Govardhan himself laughing Buddha.
hmm ಅಕಸ್ಮಾತ್ ನೀವು ಫೋನಲ್ಲಿ ಇಲ್ಲ ನಾನು ಮಾಡಲ್ಲ ಅಂತಂದ್ರೆ ನಾನು ಇಮ್ಯಾಜಿನ್ ಮಾಡ್ಕೊಂಡೆ ಮುಂದೆ ಏನಾಗ್ತಿತ್ತು ಅಂತ.
ಅರ್ಧ ಮುಕ್ಕಾಲು ಗಂಟೆ ಆಗಿರೋದು, ಹತ್ತು ನಿಮಿಷದ ಫುಲ್ ಪಿಕ್ಚರ್ ತೋರಿಸ್ತಿದ್ದೆ, ಟ್ರೈಲರ್ ಅಷ್ಟೇ ಕೊಟ್ಟಿದ್ದ ಅವಾಗ.
ರಂಗಶಂಕರ ಎಪಿಸೋಡು.
ಇಲ್ಲ, ಮೇ ಬಿ ಅಂದ್ರೆ ಗಾಡ್ಸ್ ಗ್ರೇಸ್, ಯಾರು ಒಂದು ದಾರಿ ತೋರಿಸ್ತಾರೆ, ಆ ದಾರಿನ ನಾವು ಹೋಗ್ಬೇಕು ಅಂತ ಹೇಳ್ತಾರಲ್ಲ, ಅಂದ್ರೆ ದೇವರೇ ಪ್ರತ್ಯಕ್ಷ ಆಗಕ್ಕೆ ಸಾಧ್ಯ ಇಲ್ಲ ಕಲಿಯುಗದಲ್ಲಿ. ಸೊ ಅಂದ್ರೆ ಅವನ್ನ ದೇವರು ಅಂತ ಹೇಳ್ತಾ ಇದ್ದೀನಿ ಅಂತಲ್ಲ, but still as a friend ಮುಚ್ಕೊಂಡು ಬಂದು ಮಾಡೋ ಅಂತ ಹೇಳಿದಾಗ ಅವತ್ತು ಉಳಿದವರು ಕಂಡಂತೆಗೂ ಅದೇ ಡೈಲಾಗ್ ಹೊಡೆದಿದ್ದ, ಇವತ್ತು ಲಾಫಿಂಗ್ ಬುದ್ಧಾಗೂ ಅದೇ ಡೈಲಾಗ್ ಹೊಡೆದಿದ್ದಾನೆ. ಸೊ ಮಾಡೋ ಅಂದಾಗ ಓಕೆ ಇವ್ನು ಹೇಳ್ತಿದ್ದಾನೆ ಅಂದ್ರೆ ಅಲ್ಲೇನೋ ಒಂದು ದಾರಿ ಇದೆ ಗುರು ಅಂತ ಹೋಗ್ತೀನಿ ನಾನು ಬ್ಲೈಂಡಾಗಿ. ಅಷ್ಟು ಅಷ್ಟು ಫ್ರೆಂಡ್ಶಿಪ್ಪು ಅಥವಾ ಅಷ್ಟು ನಂಬಿಕೆನೋ ಅಂತೂ ನಾನಂತೂ ಇಟ್ಟಿದ್ದೀನಿ. ಸೊ ಹಾಗಾಗಿ ಅವ್ನು ಹೇಳಿದಾಗ ನೋ ಅನ್ನೋಕ್ಕೂ ಮನ್ಸಾಗಿಲ್ಲ, ಹಾಂ ರೈಟ್ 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 ಆಯ್ತಾಯ್ತು ಅಂತ. ಬಾಡಿ ವೆಯ್ಟ್ ಗೈನ್ ಮಾಡಬೇಕು ಅಂದಾಗಲೂ ನಾನು ತುಂಬ ಜನ ಸುಮಾರು ಸರಿ ಹೇಳಿದ್ರು, ಅಂದರೆ ಸಿಕ್ಕಾಪಟ್ಟೆ ಹೆಲ್ತ್ ಇಶ್ಯೂ ಆಗುತ್ತೆ ನಿಂಗೆ ಅಂತ. ಮಧ್ಯದಲ್ಲಿ ಆ್ಯಕ್ಚುಲಿ ಒಂದ್ಸರಿ ಇವನು ಹೇಳ್ದ, ಕೋವಿಡ್ ಟೈಮಲ್ಲಿ ಮನೆಯಲ್ಲೇ ಇದ್ನಲ್ಲ, ಆವಾಗ ಸಣ್ಣ ಆಗಿದ್ದೆ. ಮತ್ತೆ ಮತ್ತೆ ವಾಪಸ್ ನಾವು ಕೋವಿಡ್ ಮುಗಿದ್ಮೇಲೆ ಮತ್ತೆ ಸಿನಿಮಾ ಸ್ಟಾರ್ಟ್ ಮಾಡೋಣ ಅಂತ ಶುರು ಮಾಡಿದಾಗ ದಪ್ಪ ಆಗೋ ಪ್ರೋಸೆಸ್ಸಲ್ಲಿ ಇದ್ದಾಗ ಬೇಡ ಅನ್ಸುತ್ತೆ ಯಾಕೋ ಹೆಲ್ತ್ ಗಿಲ್ತ್ ಎಲ್ಲ ಕೈ ಕೊಡ್ತಂದ್ರೆ ನನ್ನ ಮಗನೇ ಚೆನ್ನಾಗಿ ತಿನ್ಕೊಂಡು ಕುಡ್ಕೊಂಡು ಇದೆಯಾ ನೀನು, ಏನೋ ಮಾಡ್ಕೋತೀಯ ನೀನು ಅನ್ನೋ ಥರನೇ ಹೇಳ್ದ. ಬಟ್ ಸ್ಟಿಲ್ ನನಗೊಂದಿತ್ತು ಅಂದರೆ ಎಷ್ಟೇ ಪ್ರಾಸ್ಥೆಟಿಕ್ಸ್ ಹಾಕಿದ್ರು ನಿಮ್ಗೆ ಅಲ್ಲಿ ಆ ಫ್ರೇಮಲ್ಲಿ ಏನು ಕಾಣ್ತಾ ಇದೆ ಮುಖ, ಆ ಫಿಲ್ ಸಿಗಲ್ಲ ಅಂತ. ಈಗ ಹೆಂಗೆ ಸಣ್ಣ ಆಗಿದ್ರೆ ಹಂಗೆ ಇರುತ್ತೆ, ಹೊಟ್ಟೆಗೆ ಮಾತ್ರ ಬಟ್ಟೆ ಸುತ್ತಬೋದು ಬಿಟ್ರೆ ಮುಖಕ್ಕೆ ಏನು ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ನಾನು ವೆಯ್ಟ್ ಗೇನ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಮಾಡಿದೆ. ಬಟ್ ಅಷ್ಟೇ ಚಾಲೆಂಜಿಂಗ್ ಆಗಿ ಅವನು ಹೇಳಿದ್ದ, ನಾನು ಮಗನೇ ಏರಿಸ್ತಾ ಇದೆಯಾ ಇಳ್ಸಕ್ಕಾಗಲ್ಲ ಬಾ ನೋಡ್ತೀನಿ ಅಂತ.
ಸೊ ಇಳಿಸೋದಕ್ಕೂ ಅಷ್ಟೇ ಶಿಸ್ತಾಗಿ ಚಾಲೆಂಜ್ ತಗೊಂಡು I I did it.
Okay, ಆದ್ರೂ ಈ ಸಿನಿಮಾದಲ್ಲಿ ಡೈರೆಕ್ಟರ್ ನಿಮ್ಮನ್ನ ಡಿ ಪ್ರಮೋಟ್ ಮಾಡಿದ್ದಾರೆ. ನಿಮ್ಮನ್ನೆಲ್ಲ ಎಸ್ ಐ ಕಮಿಷನರ್ ಹತ್ರ ಎಲ್ಲ ನೋಡ್ಬಿಟ್ಟಿದೀವಿ.
ಒಬ್ಬನೇ ಪೊಲೀಸಿಗೆ ಈ ಪಾರ್ಟಿ ಪ್ರಮೋಷನ್ ಡಿಮೋಷನ್ ನಡೆದಿರೋದು ಪ್ರಮೋಷನ್ ಲೈಫಲ್ಲಿ ಅದು.
ಇವ್ರಿಗೇನೆ ಅದು ಹೀರೋ ಆಗ್ಬೇಕು ಅಂತ ಡಿಮೋಟ್ ಮಾಡಿದ್ದಾರೆ ನೋಡಿ ನಿಮ್ಮನ್ನ.
ಅಲ್ವಾ? ನೋಡಿ, ಪೊಸಿಷನ್ ಅಲ್ಲಿ ಡಿಮೋಟ್ ಮಾಡಿದ್ರು ಹೀರೋ ಆಗಿ ಒಂದು ಅಪ್ರಿಸಿಯೇಷನ್ ಮೇಲ್ಗಡೆ ಕೂರಿಸಿದ್ದಾರೆ. ವೆಯ್ಟ್ ಗೈನ್ ಮಾಡಕ್ ಲಾಫಿಂಗ್ ಬುದ್ಧ Rishab Shetty ಫಿಲಮ್ಸ್ ಇಂದ ಕಾರಣ ಆದ್ರೆ, ವೆಯ್ಟ್ ಲಾಸ್ ಮಾಡಕ್ಕೆ ರಿಚರ್ಡ್ ಆಂಥೋನಿ ಕಾರಣ.